Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ನವರಾತ್ರಿಗೆ ಸ್ಪೆಷಲ್ಲಾಗಿ ಸಜ್ಜಕದ ಹೋಳಿಗೆಯನ್ನು ಮಾಡೋಣ. ತುಂಬ ಹೆಲ್ದಿಯಾಗಿರುತ್ತೆ, ನಮಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಂಡ್ಬಿಟ್ಟು ನೀರು ಹಾಕಿ ನಾನು ಕಲಿಸ್ಕೊತಾ ಇದ್ದೀನಿ. ಇದು ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕು. ಹೋಳಿಗೆಗೆಲ್ಲ ನಾವು ಹೇಗೆ ನಾದ್ಕೋತೀವೋ ಅದೇ ಥರ ನಾದ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ನಾನು ಈ ಹಿಟ್ಟನ್ನು ಮಿದ್ದಿ ಇಡ್ತಾ ಇದ್ದೀನಿ. ಹಿಟ್ಟು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಿ. ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇಷ್ಟು ಚೆನ್ನಾಗಿ ಮೆತ್ತಗೆ ರೆಡಿಯಾಗಿದೆ. ನಾನಿಲ್ಲಿ ಒಲೆ ಮೇಲೆ ಒಂದು ಪ್ಯಾನ್ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು 3.5 ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಈ ಹೋಳಿಗೆಗೆ ನಿಮಗೆ ಯಾವುದು ಇಷ್ಟ, ಬೆಲ್ಲ ಅಥವಾ ಸಕ್ಕರೆ ಯಾವುದು ಇಷ್ಟ, ನಿಮ್ಮ ರುಚಿಗನುಸಾರವಾಗಿ ನೀವು ಇದನ್ನು ಹಾಕೊಂಡ್ಬಿಟ್ಟು ಹೋಳಿಗೆನ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಈ ಹೋಳಿಗೆ, ಹಾಳಾಗಲ್ಲ. 2ರಿಂದ 3 ದಿನ ಇಟ್ಕೊಂಡು ನಾವು ಈ ಹೋಳಿಗೆನ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮೊದಲನೇ ದಿನ ಮಾಡಿದ್ದಕ್ಕಿಂತ ಎರಡನೇ ದಿನ ಈ ಹೋಳಿಗೆ ತುಂಬ ರುಚಿಯಾಗಿರುತ್ತೆ. 1 ಕಪ್ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ ನಾನು ನೀರಿಗೆ. ಇದು ಒಂದು ಸಕ್ಕರೆ ಎಲ್ಲ ಕರಗಿ ಒಂದು ಕುದಿ ಬಂದ ಮೇಲೆ ನಾನು ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ಕೋತೀವಲ್ವ ಬನ್ಸಿ ರವೆ, ಆ ಬನ್ಸಿ ರವೆನ 1 ಕಪ್ ಆಗುವಷ್ಟು ಹಾಕೋತಾ ಇದ್ದೀನಿ. 3.5 ಕಪ್ಪು ನೀರಿಗೆ ನಾನು 1 ಕಪ್ಪು ಸಕ್ಕರೆ, 1 ಕಪ್ಪು ರವಾವನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಇದು ಒಂದು 6ರಿಂದ 7 ನಿಮಿಷಗಳ ಕಾಲ ಕುದಿಬೇಕು. ನೋಡಿ, ಈ ಥರ ಕುದ್ಮೇಲೆ ಇಷ್ಟು ಗಟ್ಟಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತು ನಾವು ಇದನ್ನು ಮುಚ್ಚಿಡೋಣ. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿ. ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. 5 ನಿಮಿಷಗಳ ಕಾಲ ನಾವು ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರನ್ನು ಕುಟ್ಟಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ತಣ್ಣಗಾದ್ಮೇಲೆ ಉಂಡೆಗಳ ಆಕಾರದಲ್ಲಿ ಮಾಡ್ಕೊಂಡ್ಬಿಟ್ಟು ನಾವು ಹೋಳಿಗೆನ ಮಾಡ್ಕೋಬೇಕು. ಒಂದು 5 ನಿಮಿಷಗಳ ಕಾಲ ನಾವು ಇದನ್ನ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇವಾಗ ನಾನು ಕಣಕವನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಮೆತ್ತಗಾಗಿದೆ ಕಣಕ. ಸ್ವಲ್ಪ ಪ್ರಮಾಣದಲ್ಲಿ ನಾವು ಇದನ್ನು ತಗೊಂಡ್ಬಿಟ್ಟು ಹೋಳಿಗೆನ ರೆಡಿ ಮಾಡ್ಕೋಬೇಕು.
ಕಣಕ ಸ್ವಲ್ಪ ಚಿಕ್ಕದಾಗಿರಬೇಕು, ಹೂರಣ ಸ್ವಲ್ಪ ದೊಡ್ಡದಾಗಿರಬೇಕು, ಅಂದರೆ ಹೋಳಿಗೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇಷ್ಟು ಪ್ರಮಾಣದಲ್ಲಿ ನಾನು ಕಣಕ ತೊಗೊಂಡಿದ್ದೀನಿ. ಕೈಯಿಂದ ಈ ಥರ ಅಗಲವಾಗಿ ಮಾಡ್ಕೋಬೇಕು. ಈ ಹೂರಣನ ಇಟ್ಬಿಟ್ಟು ಈ ಥರ ಕೈಯಿಂದ ಹೀಗೆ ಮಾಡಿಕೊಂಡ್ರೆ ಆಯಿತು. ನೀವು ನಾರ್ಮಲಾಗಿ ಹೋಳಿಗೆಗೆಲ್ಲ ಹೇಗೆ ಹೂರಣ ತುಂಬ್ತೀರಾ ಆ ಥರ ಮಾಡಿಕೊಂಡ್ರು ಓಕೆ. ಇದು ಸ್ವಲ್ಪ ಕಣಕ ಬಂದು ಸ್ವಲ್ಪ ತೊಗೋಬೇಕು, ಹೂರಣ ಜಾಸ್ತಿ ತೊಗೋಬೇಕು. ನೋಡಿ, ಈ ಥರ ಕೈಯಿಂದ ಹೀಗೆ ಮಾಡ್ಕೋತಾನೆ ನಾವು ಇದನ್ನು ಮುಚ್ಚಬೇಕು. ನಾನಿಲ್ಲಿ ಪ್ಲಾಸ್ಟಿಕ್ ಶೀಟ್ ತಗೊಂಡಿದ್ದೀನಿ. ನಾವು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಥರ ಕೈಯಿಂದ ತಟ್ಕೋತಾ ಹೋಗಬೇಕು. ಹೋಳಿಗೆ ಯಾರಿಗೆ ಮಾಡೋಕ್ಕೆ ಬರಲ್ಲ ಅಂದವರು ಸಹ ಈ ಹೋಳಿಗೆ ಮಾಡ್ಕೋಬೋದು, ರೆಡಿ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಹೋಳಿಗೆ ಬರ್ತಾ ಇದೆ. ಸ್ವಲ್ಪ ಎಷ್ಟು ಚೆನ್ನಾಗಿ ಹೇಗೆ ಬೇಕೋ ಆ ಥರ ನೀವು ಕೈಯಿಂದ ಈ ಥರ ತಿದ್ದುತ್ತಾ ಹೋದರೆ ಹೋಳಿಗೆಗೆ ರೆಡಿಯಾಗುತ್ತೆ. ಹೋಳಿಗೆನ ಚಿಕ್ಕದು ಸೈಜಲ್ಲಿ, ದೊಡ್ಡ ಸೈಜಲ್ಲಿ ನಿಮಗೆ ಯಾವ ಥರ ಇಷ್ಟ ಆ ಥರ ನೀವು ಹೋಳಿಗೆನ ರೆಡಿ ಮಾಡ್ಕೋಬೋದು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಹೋಳಿಗೆನ ಮಾಡ್ಕೋತಾ ಇದ್ದೀನಿ. ಒಲೆ ಮೇಲೆ ಫ್ಯಾನ್ ಇಟ್ಕೊಂಡು ಅದು ಬಿಸಿ ಆದಮೇಲೆ ಹೋಳಿಗೆ ಹಾಕಿ ಸುತ್ತಲೂ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಹೋಳಿಗೆ ಎರಡೂ ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ Sajjakada holige ರೆಡಿಯಾಗುತ್ತೆ. ನಾನು ಹೀಗೆ ಎಲ್ಲವನ್ನು ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದು ಹಳೆಯ ಕಾಲದ ರೆಸಿಪಿ ಅಂತ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಊರಿಗೆಲ್ಲ ಹೋಗಬೇಕಂದ್ರೆ ಮುಂಚೆನೇ ಮಾಡ್ಕೊಂಬಿಟ್ಟು ಎತ್ತಿಟ್ಕೊಂಡು ಹೋಗ್ತಾಯಿದ್ರು. ನೋಡಿ, ಎಷ್ಟು ಚೆನ್ನಾಗಿದೆ ಹೋಳಿಗೆ, ಸ್ವಲ್ಪನೂ ಕಟ್ಟಾಗ್ತಾ ಇಲ್ಲ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕೊಂಡ್ಬಿಟ್ಟು ತಿಂದರೆ ಸೂಪರ್ ಆಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಗಾಗಿದೆ ಅಂತ ಲೈಕ್ ಮೂಲಕ ತಿಳಿಸಿ. ನಾನು ಮಾಡಿರುವ Sajjakada holige ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಕೆಳಗೆ ಗಂಟೆ ಬಟನ್ ಏನು ಕಾಣ್ತಾ ಇದೆ ಅದನ್ನು ಒತ್ತಿದರೆ ನೋಟಿಫಿಕೇಷನ್ ನಿಮಗೆ ನಾನು ಹಾಕೋ ವಿಡಿಯೋದೆಲ್ಲ ಸಿಗುತ್ತೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.